ಸರ್, ನನಗೆ ಒಂದು ಎಮೋಷನ್, ಸೆಂಟಿಮೆಂಟ್ ನಮ್ಮೂರಿದು. ಆಮೇಲೆ ಪ್ರತಿ ಸರಿ ಬಂದಾಗ ನಾನು ನಿಮ್ಗೆ ಗೊತ್ತಿರೋ ಇಲ್ಲಿ ಇಂಡಸ್ಟ್ರಿಗೆ ಬಂದು ಮೂವತ್ತು ವರ್ಷ ಆಯಿತು. ಬಟ್ ಈಗ ಒಂದು ಇಪ್ಪತ್ತೈದು ವರ್ಷದಿಂದಂತೂ ರಾಯಚೂರು ಕಾರ್ಯಕ್ರಮ ಮಾಡ್ತಾನೆ ಇದ್ದೀನಿ. ಎರಡು ಸಾವಿರ ಇಸ್ವಿಯಿಂದ ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಇದೊಂದು ಅತಿ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕನ್ನಿಸ್ತು ನನಗೆ ಈ ಸರ್ತಿ. ಯಾಕಂದರೆ ಯೂತ್ ನೋಡ್ತಾ ಇದ್ದಾರೆ, ಎಲ್ಲ ಯಾವುದಾದ್ರು ರೂಟ್ಗೆ ಹೋಗ್ತಾ ಇದ್ದಾರೆ ಅವರು. ತಪ್ಪ ಹಾದಿ ಅಂತಲೇ ಹೇಳ್ಬೋದು ನಾವು. ಅದನ್ನೊಂದು ಸರಿಪಡಿಸೋಕ್ಕೆ ಒಂದು ಕಲ್ಚರಲ್ ಮುಖಾಂತರ ಅಥವಾ ಸ್ಪೋರ್ಟ್ಸ್ ಮುಖಾಂತರ ಸಾಧ್ಯ ಅಂತ ನಂದೊಂದು ಅನಿಸಿಕೆ. ಈ ಸರ್ತಿ ಅತಿ ದೊಡ್ಡ ಕಾರ್ಯಕ್ರಮ ರಾಯಚೂರಲ್ಲಿ ಎರಡು ವರ್ಷ ಆದ ನಂತರ ಮಾಡ್ತಾಯಿದ್ವಿ. ಕಾರ್ಯಕ್ರಮದ ಹೆಸರು ರಾಯಚೂರು ಮಹೋತ್ಸವ. Raichur Mahotsava twenty twenty five, the biggest dance and music festival from Raichur and Bengaluru artists. ಆಮೇಲೆ ಇದೇ ಒಂದು ಕಾರ್ಯಕ್ರಮದಲ್ಲಿ ನಾವೊಂದು ರೂರಲ್ ಟ್ಯಾಲೆಂಟ್ನ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀವಿ ಸರ್. ಜೊತೆಗೆ ಬ್ಯಾಂಗ್ಳೂರ್ ಟೀಮು ಬರ್ತಾಯಿದೆ, ಸಾರೆಗಮಪ ಸಿಂಗರ್ಸ್ ಬರ್ತಾಯಿದ್ದಾರೆ, Guinness World Record team Mallakhamb team ಬರ್ತಾಯಿದ್ದಾರೆ. So it's a mixed of entertainment complete. ಸ್ಪೆಷಲಾಗಿ ಒಂದು ಮೋಟಿವೇಶ್ನಲ್ ಅಂತ ಅನ್ ಅನ್ಕೋಬೇಕಿತ್ತು ಈ ಇವೆಂಟು. ಆಮೇಲೆ ಅದ್ರ ಜೊತೆಗೆ ನಮ್ಮ ಸಿನಿಮಾ ಏನು ಸ್ಟಾರ್ಟ್ ಮಾಡಿದ್ವಿ ಡ್ಯಾನ್ಸ್ ಸೂಪರ್ ಸ್ಟಾರ್, ಅದು ಟೀಸರ್ ಒನ್ ರಿಲೀಸ್ ಮಾಡ್ತಿದ್ವಿ ಆ ದಿನ. ಇದು twenty second February twenty twenty five at five P M Mahatma Gandhi Stadium ರಾಯಚೂರಲ್ಲಿ ಮಾಡ್ತಾಯಿದ್ವಿ. ಸೊ ಇದು ಈ ಸರ್ತಿ ಮ್ಯಾಕ್ಸಿಮಮ್ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಶೋ ಅಂತಲೇ ಹೇಳ್ಬೋದು. ಪ್ಲಸ್ ಸ್ಟೂಡೆಂಟ್ಸ್ಗೆ ನಾವು ಸಪ್ರೇಟಾಗಿ ಪಾಸ್ ಮಾಡ್ತೀವಿ. ಸ್ಟೂಡೆಂಟ್ಸ್ಗೆ ಎಂಟ್ರಿ ಫ್ರೀ ಕೊಡ್ತಾಯಿದ್ವಿ. With their I D cards ತರಬೇಕು ಅವರೆಲ್ಲ. ಅವರು ಸ್ಟೇಡಿಯಂ ಸ್ಟೆಪ್ಸಲ್ಲಿ ಸ್ಟೂಡೆಂಟ್ಸ್ಗೆ ಒಂದು ಗ್ಯಾದರಿಂಗ್ ಮಾಡ್ತೀವಿ. ಇದೊಂದು ಅತಿ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕನ್ನಿಸ್ತು ನಮ್ಗೆ ಈ ಸರ್ತಿ. ಯಾಕಂದರೆ ಯೂತ್ ನೋಡ್ತಾ ಇದ್ದಾರೆ, ಎಲ್ಲ ಯಾವುದಾದ್ರು ರೂಟ್ಗೆ ಹೋಗ್ತಾ ಇದ್ದಾರೆ ಅವರು. ತಪ್ಪ ಹಾದಿ ಅಂತಲೇ ಹೇಳ್ಬೋದು ನಾವು. ಅದನ್ನೊಂದು ಸರಿಪಡಿಸೋಕ್ಕೆ ಒಂದು ಕಲ್ಚರಲ್ ಮುಖಾಂತರ ಅಥವಾ ಸ್ಪೋರ್ಟ್ಸ್ ಮುಖಾಂತರ ಸಾಧ್ಯ ಅಂತ ನಂದೊಂದು ಅನಿಸಿಕೆ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ ಸರ್, ಈ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವ್ರಿಗೊಂದು ದೊಡ್ಡ ವೇದಿಕೆ ಸಿಕ್ಕಾಗ ಆ ಒಂದು ಬಿಗ್ ಪ್ಲಾಟ್ಫಾರ್ಮ್ ಇದೆ ಅವರಿಗೆಲ್ಲ. ದೊಡ್ಡ ಬಜೆಟಲ್ಲಿ ಹಾಕಿ ಮಾಡಿ ಒಂದು ಸಣ್ಣ ಅವಕಾಶ ಕೊಟ್ಟರು ಮುಂಬರುವ ದಿನಗಳಲ್ಲಿ ಅವ್ರಿಗೆ ಒಳ್ಳೊಳ್ಳೆ ಅಪರ್ಚುನಿಟಿ ಸಿಗುತ್ತೆ ನಮ್ಮೂರಿನವ್ರಿಗೆ. ಈಗ ಎಲ್ಲರೂ ಇಲ್ಲಿ ಬೆಳೆದು ಅಲ್ಲಿ ಹೋಗಿದ್ದಾರೆ. ನನ್ನ ವಿಶೇಷ ಅಂದರೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲ ಬೆಳೆದಿದ್ರೆ ಆಗಾಗ ರಾಯಚೂರು ಬಂದು ಬೆಳೆಸಿ.
ಹೋದ ಸಲ
ನಮ್ಮ ಟೀಸರ್ಗಿಲ್ಲ ಸರ್, ಎಲ್ಲ ರಾಯಚೂರವರೇ ಇರ್ತಾರೆ. ನನಗೇನಂದರೆ ನಮ್ಮ ಟೀಮ್ ಬರ್ತಾಯಿದೆ ಜಿಯೋರು ಅವರೆಲ್ಲ ಇರ್ತಾರೆ, ಫ್ರೆಂಡ್ ಸರ್ಕಲ್ ಇದ್ದಾರೆ, ಅದೆಲ್ಲ ಇರ್ತಾರೆ. ಒಂದು ನನಗನ್ಸಿದ ಮಟ್ಟಿಗೆ ಸರ್, ಸೆಲೆಬ್ರಿಟೀಸ್ ಬಂದಾಗ ಫೋಕಸ್ ಅಲ್ಲಿರ್ತದೆ, ನಮ್ಮವ್ರಿಗೆ ಸಿಗಲ್ಲ ಅವಕಾಶ.
ಎಸ್, ಇದು ಇದು
ಅದು ನಾನು ಅಬ್ ಅಬ್ಸರ್ವ್ ಮಾಡಿದ್ದೀನಿ ಸರ್. ಯಾಕಂದ್ರೆ ಲಾಸ್ಟ್ ಟೈಮ್ ಪಾಪ ಒಂದು ಮೂರು ನಾಲ್ಕು ಟೀಮ್ಸ್ ರೆಡಿಯಾಗಿ ಮಾಡೋಕ್ಕಾಗಿಲ್ಲ, ಅದಕ್ಕೆ ನಾವು ಅವ್ರ ಫೋಕಸ್ ಆಗಲ್ಲ.
ಎಸ್
ಆ ಮೂಮೆಂಟಲ್ಲಿ ಆ ಟೀಸರ್ ಅಂದರೆ ಆ ಕಾರ್ಯಕ್ರಮನೇ ಬೇರೆ ಸರ್, ನನ್ನ ಶೋನೇ ಬೇರೆ. Film teaser is totally different. ಅದು ನಮ್ಮದು ಹಿಸ್ಟ್ರಿ, ರಾಯಚೂರು ಇದೆ ಹಿಸ್ಟ್ರಿ, ಅದು ವೇದ ಸಂಭ್ರಮ ದೊಡ್ಡ ಹಿಸ್ಟ್ರಿ ಅದು, ಶಿವಣ್ಣವ್ರು ಬಂದದ್ದು ನಾವು. ಸೊ ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀನಿ. ಇದು ವಿಶೇಷತೆ ಏನಂದರೆ ನಮ್ಮ ರಾಯಚೂರು ಬಗ್ಗೆ ಸ್ವಲ್ಪ ಇತಿಹಾಸ ತೋರಿಸೋಣ. ರಾಯಚೂರು ಬಗ್ಗೆ ನಾವೇನು ಕಮ್ಮಿ ಇಲ್ಲ, ನಮ್ಮಲ್ಲಿ ಯಾವುದರಲ್ಲಿ ಕಮ್ಮಿ ಇದ್ದಾರೆ ಹೇಳಿ? ಅದು ನನ್ನ ಅನಿಸಿಕೆ ಒಂದಷ್ಟೇ. ಆಮೇಲೆ ನಮ್ಮ ಮಗನೂ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಹತ್ತು ಭಾಷೆಯಲ್ಲಿ ಆಡೋದು is the biggest pop star in India. ಈಗ ನನಗೆ ಅಂದ್ರೆ ರಾಯಚೂರಿಂದನೇ ಸ್ಟಾರ್ಟ್ ಆಗಲಿ ಇದು. ಎಲ್ಲ ಬೆಂಗಳೂರು, ಮುಂಬೈ, ಹೈದರಾಬಾದ್ ಅದು ಇರುತ್ತೆ ಅದು, ಬಟ್ ನಮ್ಮಿಂದ ಸ್ಟಾರ್ಟ್ ಆಗಲಿ. ಈಗ ಮಲ್ಕಂಬ ಟೀಮ್ ಅಂತ ಅವರು ಒಂದು ಹಳ್ಳಿ ಹಳ್ಳಿಯಿಂದ ಬಂದಿತ್ತು, ಅವರು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. They are also very good. ಆಮೇಲೆ ಸೂಪರ್ ಮಾಡಲ್ಸ್ ಆಫ್ ಅವರು ಬರ್ತಾ ಇದ್ದಾರೆಲ್ಲ. ಝೀ ಸಿಂಗರ್ಸ್ ಕಾರ್ಯಕ್ರಮದ ಫೋರ್ ಟು ಫೈವ್ ಅವರ್ಸ್ ಇರುತ್ತೆ ಸರ್. ಹಾಗೇನೆ ಯಾರೂ ನೆಗ್ಲೆಕ್ಟ್ ಮಾಡ್ತಾಯಿಲ್ಲ. ಹಾಗೆ ನೆಗ್ಲೆಕ್ಟ್ ಮಾಡಿದ್ರೆ ನಮ್ಮನ್ನ ಯಾಕೆ ಇಷ್ಟು ಬೆಳೆಸ್ತಾ ಇದ್ದಾರೆ ಬೆಂಗಳೂರಲ್ಲಿ? ಹಾಗೇನಿಲ್ಲ, ಹಾಗೇನಿಲ್ಲ. ಇವ್ರು ಅಪ್ರೋಚ್ ಮಾಡಬೇಕು, ಅದು ನಾನು ಒಪ್ಪಲ್ಲ ಮಾತು. ಯಾಕಂದರೆ ಟ್ಯಾಲೆಂಟ್ ಇಟ್ಕೊಂಡು ಒಂದೇ ಜಾಗದಲ್ಲಿ ಅವ್ರು ಪ್ರೋತ್ಸಾಹ ಕೊಡ್ತಾರೆ. ನಾನು ಕೊಟ್ಟಿದ್ದಾರೆ ಬೆಂಗಳೂರು ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಸರ್, ತಾವು ಇವಾಗ ನಮ್ಮ raichur
ಸೊ ನಮ್ಮ ಬೆಳೆಸೋದನ್ನೋದಕ್ಕಿಂತ ನಿಮಗೆ ಅಪರ್ಚುನಿಟಿ ಬೇಕು ಸರ್.
ರೂರಲ್ ಟ್ಯಾಲೆಂಟಲ್ಲಿ.
ಯಾರೂ ಯಾರನ್ನೂ ಬೆಳೆಸಲ್ಲ.
ಸ್ಕ್ರೀನ್ ನೇಮ್ ಬಂದು ಡ್ಯಾಝಲ್ ಲಕ್ಕಿ. ಸೊ ಈ raichur ಮಹೋತ್ಸವ ಈವೆಂಟಲ್ಲಿ ನಾನು ten songs in ten different ಲ್ಯಾಂಗ್ವೇಜಲ್ಲಿ ಹಾಡ್ತಾ ಇದ್ದೀನಿ, ಅದು ಲೈವ್ ವಿತೌಟ್ ಲಿರಿಕ್ಸು. ಹಾಗೆ ನನಗೂ ತುಂಬ ಆಫರ್ಸ್ ಬಂತು, ಬಟ್ ಪಪ್ಪ ಅಂದರು ಬೇಡ, ರಾಯಚೂರಲ್ಲಿ ಫಸ್ಟ್ ಮಾಡೋಣ ಬೇಟ, ಅಲ್ಲಿಂದನೇ ಸ್ಟಾರ್ಟ್ ಆಗಲಿ ನಿನ್ನ ಜರ್ನಿ, ಹೊಸ ಜರ್ನಿ ಸ್ಟಾರ್ಟ್ ಮಾಡಲಿ ಅಂತ. ಅದಕ್ಕೆ ಈ ಬರೋ ಟ್ವೆಂಟಿ ಸೆಕೆಂಡ್ ಸ್ಯಾಟರ್ಡೆ ನಾನು ಪರ್ಫಾರ್ಮ್ ಮಾಡ್ತಾಯಿದ್ದೀನಿ. ನಂದೇ ಸಪ್ರೇಟ್ ಸೀಕ್ವೆನ್ಸ್ ಇರುತ್ತೆ. ಸೊ ಎಲ್ಲರೂ ಬನ್ನಿ, ಜಾಯ್ನ್ ಆಗಿ. ಬೇಕಂದರೆ ಸಪ್ರೇಟ್ ಪಾಸಸ್ ಇದೆ, ಸೊ ಜಾಯ್ನ್ ಆಗಿ. ಹಾಗೆ ಲೋಕಲ್ ಆರ್ಟಿಸ್ಟ್ಗೂ ನಾವು ಪ್ರಿಫರೆನ್ಸ್ ಕೊಡ್ತಾಯಿದ್ದೀವಿ. ಪ್ಲಸ್ ಅಡಿಷ್ನಲಿ ಬ್ಯಾಂಗ್ಳೂರಿಂದ ಜಿ ಸ್ಟುಡಿಯೋಸ್ ಅವರು ಪರ್ಫಾರ್ಮೆನ್ಸ್ ಇರುತ್ತೆ, ಹಾಗೆ ನಮ್ಮದು ಸ್ಪೆಷಲ್ ಪರ್ಫಾರ್ಮೆನ್ಸ್ ಇರುತ್ತೆ. ನಾನು ರಾಯಚೂರವನೇ, ಸೊ ನಮಗೆ ಎಲ್ಲರದ್ದು ಸಪೋರ್ಟ್ ಬೇಕೇ ಬೇಕು. ಸೊ ಬನ್ನಿ.